ಚಿನ್ನದ ನಾಡಿನ ಶ್ರೀ ಬೇತಾಳ ಮಹಾಶಕ್ತಿ ಪೀಠದಲ್ಲಿ ಮಹಾ ಪವಾಡ. ನೂರಾರು ಭಕ್ತರ ಇಷ್ಟಾರ್ಥ ಸಿದ್ಧಿಗಳನ್ನು ನೆರವೇರಿಸುತ್ತಿರುವ ಶ್ರೀ ಭದ್ರಕಾಳಿ ಅಮ್ಮನವರು. ಇತ್ತೀಚೆಗಷ್ಟೇ ಅಗೋರಿ ಚಂದ್ರನಾಥ್ ರವರ ನೇತೃತ್ವದಲ್ಲಿ ಪ್ರತಿಷ್ಠಾಪನೆಗೊಂಡಿರುವ ನೂರ ಎಂಟು ಅಡಿ ಬೇತಾಳ ಮಹಾಶಕ್ತಿ ಪೀಠದಲ್ಲಿ ಭಕ್ತರು ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಶ್ರೀ ಭದ್ರಕಾಳಿ ಅಮ್ಮನವರ ಮೊರೆ ಹೋಗಿದ್ದಾರೆ. ಕೋಲಾರ ಜಿಲ್ಲೆಯ ಕೆಜಿಎಫ್ ತಾಲೂಕಿನ ಕ್ಯಾಸಂಬಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಐವಾರಹಳ್ಳಿ ಗಂಗಾಪುರ ಮುಖ್ಯ ರಸ್ತೆಯಲ್ಲಿ ನೆಲೆಸಿರುವ ಶ್ರೀ ಭದ್ರಕಾಳಿ ಅಮ್ಮನವರು ಪವಾಡಗಳನ್ನೇ ಸೃಷ್ಟಿ ಮಾಡುತ್ತಿದ್ದು, ಅಮ್ಮನ ಪವಾಡಗಳನ್ನ ಕಂಡು ಭಕ್ತರೇ ಚಕಿತರಾಗಿದ್ದಾರೆ.
ನಮ್ದು ಹೋಬ್ಳಳ್ಳಿ. ಇಲ್ಲಿ ಸುಮಾರು ಎರಡು ವರ್ಷದಿಂದ ಬರ್ತಾ ಇದ್ವಿ. ನನ್ನ ಮಗಂದು ಡಿಗ್ರಿ ಆಗಿತ್ತು. ತುಂಬಾ ಕಡೆ ಕೆಲಸಕ್ಕಾಗಿ ನಾವು ತುಂಬಾ ಹುಡುಕಾಟ ಮಾಡ್ತಾ ಇದ್ವಿ. ಕೆಲಸ ಎಲ್ಲೂ ಸಿಕ್ಕಿರ್ಲಿಲ್ಲ. ಆಗ ಇಲ್ಲಿ ಬಂದ್ಮೇಲೆ ಹರಕೆ ಮಾಡ್ಕೊಂಡಿದ್ವಿ ನಾವು. ಇಲ್ಲಿ ಅವರು ಚಂದ್ರನಾಥ್ ಅವ್ರನ್ನು ಕೇಳಿದ್ವಿ ನಾವು. ಅವ್ರನ್ನ ಕೇಳಿದ್ ಒಂದು ವಾರದಲ್ಲೇ, ಒಂದು ವಾರ ಕೂಡ ಇಲ್ಲ, ಒಂದ್ ಮೂರ್ನಾಲ್ಕು ದಿವಸದಲ್ಲೇ ನನ್ನ ಮಗನ್ಗೆ ಒಳ್ಳೆ ಕೆಲಸ ಬ್ಯಾಂಕ್ ಅಲ್ಲಿ ಈಗ ಇಂಡಸ್ಇಂಡ್ ಬ್ಯಾಂಕ್ ಅಲ್ಲಿ ಕೆಲಸ ಮಾಡ್ತಾ ಇದ್ದಾನೆ.
ನನ್ನ ಹೆಸರು ಹರೀಶ್ ಎಲ್ ಅಂತ. ನಮ್ದು ಎನ್ ಜೆ ಉಳ್ಕೂರು, ಕ್ಯಾಸಂಬಳ್ಳಿ ಹೋಗ್ಲಿ, ಕೆ ಜಿ ಎಫ್ ತಾಲೂಕು, ಕೋಲಾರ ಡಿಸ್ಟಿಕ್ಕು. ನಾನು ಫಸ್ಟ್ ಕೆಲಸ ಇಲ್ದಿರ ಇಲ್ಲಿ ಅಲ್ದಾಡ್ತಾ ಇದ್ದೆ, ಅಲ್ಲೂ ಇಲ್ಲೋ ಡ್ರೈವರ್ ಅದು ಡ್ರೈವಿಂಗ್ ಅದು ಇದು ಮಾಡ್ತಾ ಇದ್ದೆ. ಅದು ಅಲ್ಲೂ ಸಹ ಪ್ರೈವೇಟ್ ಕಂಪ್ನಿಯಲ್ಲಿ ಅಲ್ಲಿ ಮಾಡ್ಕೊಂಡು ಬರ್ತಾ ಇದ್ದೆ. ಇಲ್ಲಿ ಬಂದು ಸಿಕ್ಸ್ ಮಂತ್ಸ್ ಆಯ್ತು ಇಲ್ಲಿ ಬಂದು ನಾನು. ಇಲ್ಲಿ ಬಂದು ಹೋಗೋದ್ರಿಂದ ನನಗೆ ಎಲ್ಲ ಅನುಕೂಲತೆ ಕರೆಕ್ಟ್ ಆಗ್ತಾ ಇದೆ. ನನಗೆ ಕೆಲಸ ಇಲ್ದಿರ ನಾನು ಅಲ್ಲೇ ಅಲ್ಲಿ ಅಡ್ಡಾಡ್ತಾ ಇದ್ದೆ. ಇಲ್ಲಿ ಬಂದು ಹೋಗೋದ್ರಿಂದ ನನಗೆ ಕೆಲಸ ಸಿಕ್ಕಿದೆ.
ಇದರ ಜೊತೆಗೆ ನೂರ ಎಂಟು ಅಡಿ ಎತ್ತರದ ಬೇತಾಳ ವಿಗ್ರಹವೂ ಕೂಡ ಪ್ರತಿಷ್ಠಾಪನೆಗೊಂಡಿದ್ದು, ಈ ವಿಗ್ರಹವು ವಿಶ್ವದಲ್ಲೇ ಮೊದಲ ಹಾಗೂ ಅತಿ ಎತ್ತರದ ಬೇತಾಳ ವಿಗ್ರಹವಾಗಿದ್ದು ಭಕ್ತರ ಆಕರ್ಷಣೆಯಾಗಿದೆ. ಈ ಮಹಾಶಕ್ತಿ ಪೀಠದಲ್ಲಿ ನೂರ ಎಂಟು ಅಡಿ ಬೇತಾಳ ವಿಗ್ರಹ, ಶ್ರೀ ಭದ್ರಕಾಳಿ, ಶ್ರೀ ಕಾಲಭೈರವ, ಶ್ರೀ ಪ್ರತ್ಯಂಗಿರ, ಶ್ರೀ ಕಾಟೇರಮ್ಮ, ಪಾರ್ವತೀದೇವಿ, ನಾಗಮ್ಮ, ವಿಷ್ಣುಮಾಯ, ಶ್ರೀ ಕರಿಕುಟ್ಟಿ ಜಾತಾ ದೇವರುಗಳು ಪ್ರತಿಷ್ಠಾಪನೆಗೊಂಡಿದ್ದು, ಭಕ್ತರು ತಂಡೋಪತಂಡವಾಗಿ ಆಗಮಿಸಿ ಅಮ್ಮನ ಪವಾಡಗಳಿಗೆ ಸಾಕ್ಷಿಯಾಗುತ್ತಿದ್ದಾರೆ. ದೂರದ ತಮಿಳುನಾಡು, ಆಂಧ್ರಪ್ರದೇಶ, ಬೆಂಗಳೂರು ಸೇರಿದಂತೆ ಕರ್ನಾಟಕದ ಹಲವು ದೂರದ ಪ್ರದೇಶಗಳಿಂದ ಭಕ್ತರು ಆಗಮಿಸುತ್ತಿದ್ದು, ದಿನೇ ದಿನೇ ಭಕ್ತರ ಸಂಖ್ಯೆ ಹೆಚ್ಚಾಗುತ್ತಿದೆ. ಪ್ರತಿನಿತ್ಯ ಪೂಜೆಗಳು ನಡೆಯುತ್ತಿದ್ದು, ಶುಕ್ರವಾರ ಮತ್ತು ಅಮಾವಾಸ್ಯೆಯಂದು ವಿಶೇಷ ಪೂಜಾ ಕಾರ್ಯಕ್ರಮಗಳು ಇರುತ್ತದೆ. ಪ್ರತಿ ಶುಕ್ರವಾರ ಮತ್ತು ಅಮಾವಾಸ್ಯೆ ದಿನ ಭಕ್ತರ ಇಷ್ಟಾರ್ಥ ಸಿದ್ಧಿಗಾಗಿ ಅಗೋರಿ ಚಂದ್ರನಾಥ್ ರವರು ವಿಶೇಷ ಪೂಜೆಯನ್ನ ಸಲ್ಲಿಸಿ ಭಕ್ತರಿಗೆ ಅವರ ಸಮಸ್ಯೆಗಳಿಗೆ ತಕ್ಕಂತೆ ಪರಿಹಾರವನ್ನ ಸೂಚಿಸುತ್ತಾರೆ.
ಇನ್ನು ಅಗೋರಿ ಚಂದ್ರನಾಥ್ ರವರು ಕಾಶಿಯಲ್ಲಿ ಅಗೋರಿ ವಿದ್ಯೆಯನ್ನ ಕಲಿತು ಈಗ ತಮ್ಮ ತವರೂರು ಚಿನ್ನದ ನಾಡಿನಲ್ಲಿ ಶ್ರೀ ಬೇತಾಳ ವಿಗ್ರಹವನ್ನ ಪ್ರತಿಷ್ಠಾಪಿಸಿ ಭಕ್ತರಿಗೆ ಸಮಸ್ಯೆಗಳಿಂದ ಮುಕ್ತಿ ನೀಡುವ ಮೂಲಕ ಶ್ರೀ ಬೇತಾಳ ಮತ್ತು ಶ್ರೀ ಭದ್ರಕಾಳಿ ಅಮ್ಮನ ಕೃಪೆಯನ್ನ ಕರುಣಿಸಿದ್ದಾರೆ.
ನಾನು ಫಸ್ಟು ದೀಕ್ಷೆ ತಗೊಂಡಿದ್ದು ಕಾಶಿಯಲ್ಲಿ. ಕಾಶಿನಿಂದ ಬಂದ ಮೇಲೆ ವಿದ್ಯೆ ಎಲ್ಲ ಕಲ್ತ್ಕೊಂಡ್ಮೇಲೆ ಭದ್ರಕಾಳಿ ಪ್ರತಿಷ್ಠಾಪನೆ ಮಾಡ್ಬೇಕಂತ ಪ್ರತಿಷ್ಠಾಪನೆ ಮಾಡಿದೆ. ಆಮೇಲೆ ಪ್ರತಿಷ್ಠಾಪನೆ ಆದ್ಮೇಲೆ ಬಂದ್ಬಿಟ್ಟು ತಾಯಿ ಬಂದ್ಬಿಟ್ಟು ಬೇತಾಳ ಸಿದ್ಧಿ ಮಾಡ್ಕೊಂಡೆ ನಾನು. ಬೇತಾಳ ಸಿದ್ಧಿ ಆದ್ಮೇಲೆ ಸರಿ ಬೇತಾಳ ವಿ- ಒಂದು ದ- ಪ್ರತಿಷ್ಠಾಪನೆ ಮಾಡಬೇಕು, ಪ್ರಪಂಚದಲ್ಲಿ ಯಾವುದೂ ಇಲ್ಲ ಬೇತಾಳ ಅಂತ ಪ್ರಸಿದ್ಧಿ ಆಗ್ಬೇಕಂತ ಬೇತಾಳ ಕಟ್ಟಿದ್ದೀವಿ ಸ್ವಾಮಿ. ನಾವು ಮಾಡ್ಕೊಂಡಿರೋದು ಅದು ಬೇತಾಳನ ಸಿದ್ಧಿ ಮಾಡ್ಕೊಂಡಿದ್ದೀನಿ. ಒಳ್ಳೇದು ಕೆಟ್ಟದ್ದು ಅವರೇ ಮಾಡೋದು, ನಿಂತ್ಕೊಂಡು ಮುಂದೆ ಮ- ಬಂದು ನಿಂತ್ಕೊಂಡು ಮಾಡೋದು ಅವರೇ. ಆದ್ರಿಂದ ನಾನು ಕಟ್ಟಿದ್ದೀನಿ.
ಜನರಿಗೆ
ಈ ಮಕ್ಕಳ ಬಗ್ಗೆ ಆಗಿದೆ, ಆ, ಕಷ್ಟ ಏನು ಪರಿಹಾರ ಆಗಿದೆ, ವಿದ್ಯಾಭ್ಯಾಸಕ್ಕೆ ಆಗಿದೆ, ವಿದ್ಯೆ ಕೆಲಸ ಇಲ್ಲ ಅಂದ್ರೆ ಕೆಲಸಗಳಾಗಿದೆ, ಎಲ್ಲ ಪರಿಹಾರಗಳಿಗೂ ಪರಿಹಾರ ಆಗಿದೆ.
ವಾರದಲ್ಲಿ ಯಾವ
ಶುಕ್ರವಾರ ಅಮಾವಾಸ್ಯೆ ವಿಶೇಷ ಪೂಜೆ ಇರುತ್ತೆ, ಅನ್ನದಾನ ಇರುತ್ತೆ, ಅಮಾವಾಸ್ಯೆ ಬಾಡೂಟ ಇರುತ್ತೆ.
ಜನ ಎಲ್ಲೆಲ್ಲಿಂದ
ಉತ್ತರದಿಂದ ತಮಿಳ್ನಾಡಿನಿಂದ ಕೇರಳದಿಂದ ಬಂದಿದ್ದಾರೆ, ಒಂಗೋಲು, ಆಂಧ್ರ, ಹೈದರಾಬಾದ್ನಿಂದ ಬಂದಿದ್ದಾರೆ ಸ್ವಾಮಿ.
ಶುಕ್ರವಾರ
ಶುಕ್ರವಾರ ಪೂಜೆ, ಅಮಾವಾಸ್ಯೆ, ಶುಕ್ರವಾರ ಅಭಿಷೇಕ ಇರುತ್ತೆ, ಮಹಾ ಮಂಗಳಾರತಿ ಇರುತ್ತೆ, ಅನ್ನದಾನ ಇರುತ್ತೆ. ಶುಕ್ರವಾರ ಪ್ರತಿ ಶುಕ್ರವಾರ ಇರುತ್ತೆ ಅನ್ನದಾನ.
ಅಮಾವಾಸ್ಯೆ
ಹೊಸ್ದಾಗಿ ಬರೋರ್ಗೆ.
ಹೊಸದಾಗಿ ಬಂದಿರೋ ಏನೇ ಕಷ್ಟ ಇರಲಿ ನಾನು ನೋಡೋಕೆ ನಾನು ರೆಡಿ ಇದ್ದೀನಿ. ಇಲ್ಲಿ ಕಷ್ಟ ಪರಿಹಾರ ಮಾಡಿ ಕಲ್ಸೋದು ನನ್ನ ಜವಾಬ್ದಾರಿಯಾಗಿ ತಗೊಳ್ತೀವಿ. ವಜ್ರ ಗಂಗಾಪುರ ಅಂತ ಸ್ಥಳ ಇದು, ಆ, ಕ್ಯಾಸಂಬಳ್ಳಿ ಹೋಬಳಿ, K G F taluk, Kolar district. ಇದು ಎಲ್ಲ ಕಡೆಯಿಂದ ಬರ್ಬೋದು, ಬೇತಮಂಗಲದಿಂದ ಬರ್ಬೋದು, ಕೆ ಜಿ ಎಫ್ನಿಂದ ಬರ್ಬೋದು, ರಾಜ್ಪೇಟ್ ರೋಡ್ನಿಂದನೂ ಬರ್ಬೋದು, ಇಲ್ಲ ವಿಕೋಟ ಸೈಡ್ನಿಂದ ಬರ್ಬೋದು. ಸೆಂಟರ್ ಪ್ಲೇಸ್ ಆಗಿರೋದಕ್ಕೆ ಎಲ್ಲ ಭಕ್ತಾದಿಗಳು ಬಂದು ಹೋಗ್ಬೋದು ಆರಾಮಾಗಿ, ಏನೇ ಟೆನ್ಷನ್ ಇರಲ್ಲ. ನಾಲ್ಕು ಕಡೆನೂ ಬಸ್ ಸೌಕರ್ಯ ಇದೆ ಇಲ್ಲಿಗೆ, ಇಲ್ಲಿ ಬರಕ್ಕೆ.
ಸ್ವಾಮಿ ಇಲ್ಲಿ
ಬೇತಮಂಗಲದಿಂದ, ಕ್ಯಾಸಂಬಳ್ಳಿನಿಂದ, ರಾಜ್ಪೇಟ್ ರೋಡಿಂದ, ವಿಕೋಟನಿಂದ ಇದೆ. ಸ್ವಲ್ಪ ಡಿಸ್ಟೆನ್ಸ್ ಆಗುತ್ತೆ, ಬೇತ ಕ್ಯಾಸಂಬಳ್ಳಿಯಿಂದ ಸ್ವಲ್ಪ ಹತ್ರ ಆಗುತ್ತೆ.
ಏನು ಸಂಜೆ ಆ ಥರ ಏನಾದ್ರು?
ಏನು ಪೂಜೆ ಬೆಳಗ್ಗೆ ಎಂಟು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ, ಸಾಯಂಕಾಲ ಐದುವರೆ ಐದೂವರೆವರೆಗೂ ಇರುತ್ತೆ ಓಪನ್ ದೇವಸ್ಥಾನ. ಎಲ್ಲ ಬೆಳಗ್ಗೆ ಸಂಜೆ ಪ- ಪ್ರತಿದಿನಾನು ನಿತ್ಯ ಪೂಜೆ ನಡೆಯುತ್ತೆ. ಆ, ಶುಕ್ರವಾರ ಅಂದ್ರೆ ವಿಶೇಷ ಪೂಜೆ ಇರುತ್ತೆ.
ಸ್ವಾಮಿ ಪರಿಹಾರ.
ಓನ್ಲಿ ಶುಕ್ರವಾರ ಮಾತ್ರ ಪರಿಹಾರ ನೀಡುತ್ತಾಗುತ್ತೆ ಇಲ್ಲಿ. ಶುಕ್ರವಾರ ಅಮಾವಾಸ್ಯೆ ಮಾತ್ರ ಪರಿಹಾರ ಆಗ- ಆಗುತ್ತೆ, ಮಿಕ್ಕಿದ ದಿನ ಇಲ್ಲ.
ಕೋಲಾರಿಂದ ಬಂದಿರೋದು ಮೋಹನ್ ಮೋಹನ್ ಅಂತ ನಮ್ಮ ಹೆಸರು. ಇಲ್ಲೇ ನಾವು ಫಸ್ಟ್ ಟೈಮ್ ಬಂದಿರೋದು. ವೀರ ಬೇತಾಳ ಎಂಬ ದೇವಸ್ಥಾನದಲ್ಲಿ ಒಂದು ಅದ್ಭುತ ಕಾರ್ಯಗಳು ನಡೀತಾ ಇದೆ ಅಂತ ನನ್ನ ನಂಬಿಕೆಯಿಂದ ಬಂದೆ. ಅದೆಲ್ಲ ಒಳ್ಳೇದಾಗ್ತಾ ಇದೆ ಅಂತ ನಂಬಿ ಬಂದಿದ್ದೀನಿ. ಇಲ್ಲೇ ಸ್ಥಾನದಲ್ಲಿ ಅಮ್ಮ ಭದ್ರಕಾಳಿ ಎಂಬ ಅ- ಅಮ್ಮನ ಮುಖಾಂತರ ಒಂದು ಒಳ್ಳೇದಾಗ್ತಾ ಇದೆ. ಬರೋ ಭಕ್ತಗಳಿಂದ ಭಕ್ತಾದಿಗಳಿಂದ ಎಲ್ಲ ಹೋಗ್ತಾ ಇದೆ. ಸಂತಾನ ಭಾಗ್ಯ, ಮದುವೆಗಳ ಭಾಗ್ಯ, ಇಲ್ಲ ಬಂದಿರೋ ಎಲ್ಲಾ ಕಷ್ಟಗಳು, ಭಕ್ತಾದಿಗಳ ಕಷ್ಟ ಕಾರ್ಪಣ್ಯಗಳೆಲ್ಲ ನಿವಾರಣೆ ಆಗ್ತದೆ ಅಂತ ನಂಬಿಕೆ ಇಟ್ಟು ಬಂದಿದ್ದಾರೆ. ಅವ್ರಿಗೆಲ್ಲ ಅದು ಒಳ್ಳೇದಾಗ್ಲಿ ಅಂತ ನಾನು ಬೇಡ್ಕೊಂತ ಇದ್ದೀನಿ. ಅಮ್ಮ ಸನ್ನಿಧಿಯಲ್ಲಿ ಎಲ್ಲ ಒಂದು ಆಶೀರ್ವಾದ ಆಗ್ಲಿ ಅಂತ ನಾನು ಬೇಡ್ಕೊಂತ ಇದ್ದೀನಿ ಅಷ್ಟೇ. ಇಲ್ಲಿ ಬಂದಿರೋ ಭದ್ರಕಾಳಿ ದೇವಸ್ಥಾನದಲ್ಲಿ ಒಂದು ಸ್ಥಾನದಲ್ಲಿ ಒಂದು ದೊಡ್ಡ ಕಾರ್ಯ ನಡಿಬೇಕಂತ ನಾನು ಬೇಡ್ಕೊಳೋದಿಷ್ಟೇ. ಇಲ್ಲಿ ಬರೋ ಭಕ್ತಗಳನ್ನ ಒಂದು ವಾತಾವರಣ, ಇಲ್ಲೆಲ್ಲ ಬೇತಾಳ ಎಂಬ ಹೆಸರು, ಶಕ್ತಿಪೀಠ ಒಂದು ಹೆಸರು ಇಡೀ ಪ್ರಪಂಚವೆಲ್ಲ ದೊಡ್ಡದಾದ ಶಕ್ತಿಪೀಠ ಇದೆ ಅಂತ ನನ್ನ ನಂಬಿಕೆ ಇದೆ. ಇನ್ನ ಅಭಿವೃದ್ಧಿ ಆಗಬೇಕಂತ ಈ ಸ್ಥಾನದಲ್ಲೇ ನಾನು ಬೇಡ್ಕೊಂತಾ ಇದ್ದೀನಿ. ಆ ಎಂಬ ಭದ್ರಕಾಳಿ ಶಕ್ತಿಯಿಂದ ಬೇತಾಳ ವೀರ ಬೇತಾಳೆಯಿಂದ ಅಭಿವೃದ್ಧಿ ಆಗಲಿ, ಈ ಇಡೀ ಪ್ರಪಂಚದಲ್ಲಿ ಒಂದು ದೊಡ್ಡ ವಿಶ್ವದಲ್ಲಿ ಅದ್ ಅದ್ಭುತ ಕಾರ್ಯ ನಡಿಬೇಕಂತ ನಾನು ಬೇಡ್ಕೊಂತಾ ಇದ್ದೀನಿ.
ಈ ಅಮ್ಮನವ್ರ ಸೇವೆ ಮಾಡಕ್ಕೆ ನಾವು ಇಲ್ಲಿ ಬಂದಿದ್ದೀವಿ. ನಾವು ನಾದಸ್ವರ ವಿದ್ವಾಂಸರು. ಅದೇ ರೀತಿ ಇವರು ಹರೀಶ್ ಡೋಲ್ ಅಂತ ತಿರುಪತಿ ಪಿ ಜಿ ಕಾಲೇಜಿಂದ ಬಂದಿದ್ದಾರೆ. ಇವರು ರಾಘವೇಂದ್ರ ಅಂತ ಕುಪ್ಪಮಿಂದ ಬಂದಿದ್ದಾರೆ. ಅದೇ ರೀತಿ ನಮ್ಮ ಹರೀಶ್ ಅಂತ ಇವರು ನಾದಸ್ವರ ವಿದ್ವಾಂಸರು, ಆ ಇವರು ಇದು ಕುಪ್ಪಮಿಂದ ಬಂದಿದ್ದಾರೆ. ಒಂದ್ಸರಿ ಬಂದು ಇಲ್ಲಿ ಒಂದ್ ಟೈಮ್ ಬಂದು ನೋಡ್ಕೊಂಡು ಹೋದ್ವಿ. ಸರಿ, ನಮ್ಗೆ ಸ್ವಾಮಿ ಈ ತರ ನಮ್ಗೆ ಚಾನ್ಸ್ ಬೇಕಿಲ್ಲಿ, ನಾವು ಅಮ್ಮನವ್ರ ಸೇವೆ ಮಾಡ್ಬೇಕು, ನಮ್ಗೆ ಏನೋ ಇಲ್ಲಿ ವಾದ್ಯ ಬಾರಿಸ್ಬೇಕಂತ ನಮ್ಗೆ ಅಮ್ಮನವರು ನಮ್ಗೆ ಒಂದು ಇದು ಬಂದಿದೆ ಅಂದ್ರೆ, ಸರಿಯಪ್ಪ ಖಂಡಿತ ಬಂದ್ರೆ ಅಂತ ನಮ್ಗೆ ಮೊನ್ನೆ ಕುಂಭಾಭಿಷೇಕ ಆಯ್ತು. ಅಮ್ಮನವ್ರದ್ದು ನೂರೆಂಟು ಅಡಿ, ಆ ಸ್ವಾಮಿನವ್ರದ್ದು ನೂರೆಂಟು ಅಡಿ ಇದು ಬೇತಾಳ ಆ, ಅಭಿಷೇಕ, ಇದು ಕುಂಭಾಭಿಷೇಕ ಆಯ್ತು. ಅವಾಗೆಲ್ಲ ನಮ್ಮ ಟೀಮೇ ಬಂದಿದ್ವು, ತುಂಬಾ ಚೆನ್ನಾಗಿತ್ತು. ಇಲ್ಲಿ ಬರೋ ಭಕ್ತಾದಿಗಳಿಗೆಲ್ಲ ತುಂಬಾ ಒಳ್ಳೇದಾಗಿದೆ. ಮಕ್ಕಳಾಗ್ದಿರೋರು ಮಕ್ಕಳಾಗಿದೆ, ಮದುವೆ ಆಗದಿರೋರು ಮದುವೆ ಆಗಿದೆ. ಅದೇ ರೀತಿ ಬೇರೆ ಬೇರೆ ಕಷ್ಟಗಳಂತ ಬಂದಿರೋರಿಗೆಲ್ಲ ಎಲ್ಲ ಅನುಗ್ರಹ ಮಾಡ್ಕೊಟ್ಟು ಆ ಅಮ್ಮ ಅನುಕೂಲ ಮಾಡ್ಕೊಡ್ತಾ ಇದ್ದಾರೆ. ಅದೇ ರೀತಿ ಎಲ್ಲ ಜನರು ಬಂದು ಅಮ್ಮನ ಹತ್ರ ಬಂದು ಅವರ ಕಷ್ಟಗಳೆಲ್ಲ ನಿರ್ವಹಿಸ್ಕೋಬೇಕಂತ ಕೋರ್ಕೊತಾ ಇದ್ದೀನಿ.
ಇದ್ದೀವಿ. ಇಲ್ಲೇ ನಮ್ಮ ಪಕ್ಕದಲ್ಲಿ ದಳವಾಯಿ ಅಂತ ನಮ್ಮೂರು. ಆದರೆ ನಾವು ಬೆಂಗಳೂರಿಂದ ಬರ್ತಾ ಇದ್ದೀವಿ. ಸೊ ಅಮ್ಮನವರು ಏನಾದರೂ ಒಳ್ಳೇದು ಮಾಡ್ತಾರೆ ಅಂತ ಒಂದು ಅಭಿಮಾನದಿಂದ ಬರ್ತಾ ಇದ್ದೀವಿ.
ಹೆಂಗ್ ಗೊತ್ತಾಯ್ತಣ್ಣ ಇಲ್ಲಿ ದೇವಸ್ಥಾನ?
ನಮ್ಮೂರು ದಳವಾಯಿ ಅಂತ, ಅದಕ್ಕೆ ಬರ್ತಾ ಹೋಗ್ತಾ ನೋಡ್ತಾ ಇದ್ವಿ. ಏನೋ ವಿಶೇ ವಿಶೇಷವಾಗಿ ಮಾಡ್ತಾ ಇದ್ರು. ಸೊ ಅದರಿಂದ ಬಂದು ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ವಿ.
ಏನ್ ಅನಿಸ್ತಣ್ಣ ದೇವಸ್ಥಾನಕ್ಕೆ ಬಂದು?
ಎಲ್ಲ ಇನ್ನೂ ಅಮ್ಮವ್ರದ್ದು ಏನು ಹೆಂಗೆ ಅಂತ ಮಹಿಮೆ ಗೊತ್ತಿಲ್ಲ, ಬಟ್ ಬರ್ತಾ ಇದೀವಿ. ಅಮ್ಮ ಒಳ್ಳೇದು ಮಾಡಲಿ ಅಂತ ನಮ್ಮ ಅಭಿಪ್ರಾಯ.